ಒಬ್ಬ ವ್ಯಕ್ತಿ ಮರುಭೂಮಿಯಲ್ಲಿ ಒಂಟೆಯ ಜೊತೆ ಚಳಿಗಾಲದಲ್ಲಿ ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಂದ್ರೆ ಆ ದಿನ ರಾತ್ರಿ ಆಗುತ್ತೆ. ಸರಿ ಅಂತ ಹೇಳಿ ಅವನು ಅಲ್ಲೇ ಒಂದು ಗುಡಿಸ್ಲಿನ ಏರ್ಪಾಟನ್ನ ಮಾಡ್ಕೋತಾನೆ. ಅವನು ಮಲ್ಕೊಂಡಿರ್ಬೇಕಂದ್ರೆ ಒಂಟೆ ಬಂದು ಕೇಳತ್ತಂತೆ, ನನ್ಗೆ ತುಂಬಾ ಚಳಿ ಆಗ್ತಿದೆ, ನನ್ನ ಈ ಮೂಗನ್ನ ನಿನ್ನ ಗುಡಿಸ್ಲಲ್ಲಿ ಇಟ್ಕೋಬೋದಾ ಅಂತ. ಸರಿ ಅಂತ ಹೇಳಿ ಆ ವ್ಯಕ್ತಿ ಇಟ್ಕೊ ಅಂತ ಹೇಳ್ತಾನೆ. ಆ ನಂತರ ಮತ್ತೆ ಒಂಟೆ ಕೇಳುತ್ತೆ, ನನ್ನ ಕಿವಿ ಮತ್ತೆ ಈ ಮುಖವನ್ನ ಕೂಡ ನಾನು ನಿನ್ನ ಗುಡಿಸ್ಲಲ್ಲಿ ಇಟ್ಕೋಬೇಕು ಅಂತ. ಸರಿ ಅಂತ ಹೇಳಿ ಅವನು ಅದನ್ನ ಕೂಡ ಇಟ್ಕೊ ಅಂತ ಹೇಳ್ತಾನೆ. ಹಾಗೇನೆ ಆ ಒಂಟೆ ಏನ್ ಮಾಡುತ್ತೆ, ತನ್ನ ಉದ್ದನೆಯ ಕತ್ತನ್ನ ಗುಡಿಸ್ಲಲ್ಲಿ ದೂರಿಸ್ಬಿಡುತ್ತೆ. ಇನ್ನು ಸ್ವಲ್ಪ ಹೊತ್ತು ನೋಡಿದ್ರೆ ಒಂಟೆ ಗುಡಿಸ್ಲಲ್ಲಿ ಇರುತ್ತೆ, ಆ ವ್ಯಕ್ತಿ ಗುಡಿಸ್ಲಿನ ಹೊರಗಡೆ ಇರ್ತಾನೆ. ನಮ್ಮ ಮನಸ್ಸಲ್ಲಿ ಬರೋ ಡಿಸ್ಟ್ರಾಕ್ಷನ್ಸ್ ಕೂಡ ಹಾಗೇನೆ. ನಮ್ಮ ಮನಸ್ಸಲ್ಲಿ ಬರುವ ಬೇಡವಾದ ಆಲೋಚನೆಗಳು, ಬೇಡವಾದ ಕೋರಿಕೆಗಳು ಕೂಡ ಹೀಗೆ ಇರುತ್ತೆ. ನಮ್ಮ ಮನಸ್ಸಲ್ಲಿ ಇರ್ಬೇಕಾಗಿರೋದೇನು? ಭಗವಂತನ ಮೇಲೆ ಭಕ್ತಿ ಅಲ್ವಾ? ಆದ್ರೆ ಈ ಡಿಸ್ಟ್ರಾಕ್ಷನ್ಸ್, ಬೇಡವಾಗಿರೋ ಆಲೋಚನೆಗಳು, ಕೋರಿಕೆಗಳು, ವಿಷಪೂರಿತ ಆಲೋಚನೆಗಳು ಎಲ್ಲ ನಮ್ಮ ಮನಸ್ಸಲ್ಲಿ ಸೇರಿ ನಾವು ಭಗವಂತನಿಗೆ ದೂರವಾಗ್ತಿದ್ದೀವಿ ಅಂತ ನಮ್ಗೆ ಅನ್ಸಕ್ಕೆ ಶುರುವಾಗತ್ತೆ. ಅಂತ ಸಮಯದಲ್ಲಿ ನಾವು ಕೃಷ್ಣನಿಗೆ ಮತ್ತೆ ಹತ್ರ ಆಗೋದು ಹೇಗೆ? ಮನ್ಸಲ್ಲಿ ಒಳ್ಳೆ ಆಲೋಚನೆಗಳನ್ನ ತುಂಬಿಸ್ಕೊಬೇಕು, ಮತ್ತೆ ಭಗವಂತನ ಮೇಲೆ ಭಕ್ತಿಯನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೇಕು. ಸರಿ, ಇದು ಹೇಗೆ ಸಾಧ್ಯ? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರವನ್ನ ಜಪಿಸೋದ್ರಿಂದ, ಹರೇ ಕೃಷ್ಣ ಮಹಾಮಂತ್ರವನ್ನ ಜಪಿಸೋದ್ರಿಂದ ನೀವು ಮತ್ತೆ ಕೃಷ್ಣನಿಗೆ ಕನೆಕ್ಟ್ ಆಗ್ಬೋದು, ಹತ್ತಿರವಾಗ್ಬೋದು, ನಿಮ್ಮ ಭಕ್ತಿಯನ್ನ ಕೂಡ ಹೆಚ್ಚಿಸ್ಕೋಬಹುದು. ಹರೇ ಕೃಷ್ಣ ಮಹಾಮಂತ್ರವನ್ನ ಜಪ ಮಾಡೋಣ, ಕೃಷ್ಣನ್ ಜೊತೆ ಯಾವಾಗ್ಲೂ ಕನೆಕ್ಟ್ ಆಗಿರೋಣ. ಹರೇ ಕೃಷ್ಣ.